ಹೌದು, ಹಂಡ್ರೆಡ್ ಪರ್ಸೆಂಟ್ ಮಾಡಿದೀನಿ. ಈ ಬಿಡು, ನಾನೇ ಹೊಡಿತೀನಿ ಕೇಸ. ಬಿಡು, ನನ್ನ ಜಡ್ಜ್ ನನ್ನ ಆರ್ಗ್ಯುಮೆಂಟ್ಗೆ ಆ ಕೇಸ್ ಗೆಲ್ದ ಇದ್ರೆ ನಾನು ನಿಮ್ಮ ಮನೆ ಜೀತ ಮಾಡ್ತೀನಿ. ಇಲ್ದಲ್ಲ ಅವನು ಡಿನೋಟಿಫೈ ಮಾಡ್ತಾನ. ಏನು ಈ ಹೆಂಗ್ ಹೆಂಗ್ ಬೇಕು ಹಂಗಂಗ ಮಾತಾಡೋದ? ಏನ್ರಿ ತಲೆ ಕೆಟ್ಟಂಗೆ ವಾದ ಮಾಡ್ತಾರಲ್ಲ ಅಲ್ಲಿ, ತಲೆ ಕೆಟ್ಟಂಗೆ ನಡೀತಾ ಇತ್ತಲ್ಲಿ. ಈ ಆರ್ಗ್ಯುಮೆಂಟು ಸರಿಯಾಗಿ ಮಾಡ್ಬೇಕು. ಹೆಂಗ್ ಮಾಡಿದ್ರು ಡಿನೋಟಿಫೈ? ಅವನು ಅವನು ಮೂಡಾದನು ಅಲ್ಲಿ ಜಮೀನೇ ಇಲ್ದಲ್ಲನೆ ಅಕ್ವಿಷನ್ ಹೆಂಗ್ ಮಾಡ್ದ? ಅವನು ಅಕ್ವಿಷನ್ಗೆ ಹೆಂಗ್ ಆಗ್ತಾ? ಮೂರ್ ಎಕರೆ ಹದಿನಾರು ಗುಂಟೆ ನಾನು ಅಕ್ವಿಷನ್ ಮಾಡ್ತಾ ಇದೀನಿ ದೇವರಾಜನ ಹೆಸರಲ್ಲಿ ಅಂತ. ಎಲ್ಲಾ ಪಕ್ಷದವರು ಎಲ್ಲವೂ ಇಳಿತಾವ್ ತಡ್ರಿ. ಆಮೇಲೆ ನಿಮಗೆ ನೋಡಿರೋದು ನ್ಯೂಸ ಏನ್ರಿ? ಆ ಇಳಿತಾ ತಡ್ರಿ, ಇನ್ ಸ್ವಲ್ಪ ದಿವಸ ತಡ್ರಿ, ಅದ್ ಏನಾಗುತ್ತೆ ಎಲ್ಲಿ ಹೋಗಿ ನಿಲ್ಲುತ್ತೆ ಅಂತ ಹೇಳ್ತೀವಿ. ಆಮೇಲೆ ಮುಖ್ಯಮಂತ್ರಿಗೆ ಕಳಿಸ್ತೀವಿ ನಾವು. ಮೂಡಾದ್ರೆ ಏನ್ರಿ ಮಾಡ್ತಾರ? ಅಲ್ಲಿ ಡಿ ಟಿ ದೇವೇಗೌಡ ಇರ್ಲಿಲ್ವಾ, ಅಜಿತ್ ಶೆಟ್ಟಿ ಇರ್ಲಿಲ್ವಾ, ತನ್ವೀರ್ ಶೇಟ್ ಇರ್ಲಿಲ್ವಾ, ನೀವು ತನ್ವೀರ್ ಶೇಟ್ ಇರ್ಲಿಲ್ವಾ, ಯಾರು ಇರ್ಲಿಲ್ಲ? ರಾಮದಾಸ್ ಇರ್ಲಿಲ್ವಾ ಎಕ್ಸ್ಪರ್ಟ್, ಸಾರಾ ಮಹೇಶ್ ಇರ್ಲಿಲ್ವಾ ಅಲ್ಲಿ ಕಮಿಟಿ ಒಳಗೆ? ಭೂಮಿನೇ ಇಲ್ಲದ್ಮೇಲೆ ರೆಸಲ್ಯೂಷನ್ ಹೆಂಗ್ ಮಾಡಿದ್ರು? ಇವ್ರೇನ್ ಎಮ್ ಎಲ್ ಎಗಳಲ್ವಾ? ಹಂಗಲ್ಲ, ಸಿದ್ದರಾಮಯ್ಯನವ್ರಿಗೆ ಒಬ್ರಿಗೆ ಭೂಮಿ ಕೊಟ್ಬಿಟ್ರೆ ಅವ್ರ ಮಿಸಸ್ಗೆ ನಾವೆಲ್ಲ ಸಾವಿರಾರು ಹೊಡ್ಕೋಬಹುದು ಅಂತ ಹೇಳ್ಬಿಟ್ಟು ರೆಸಲ್ಯೂಷನ್ ಮಾಡ್ಯಾರೆ. ಹಾ, ಇವರು ಈಗ ಗೊತ್ತಾಗತ್ ಕಣ್ರಿ, ಹಣ ಬರ ಎಲ್ಲ ಎಲ್ಲ ಈ ಈ ಇದ್ರಲ್ಲಿ ಹಾಕಿದಾರಲ್ಲ ಜುಡಿಷಿಯಲ್ ಎನ್ಕ್ವೈರಿನಲ್ಲಿ. ಜುಡಿಷಿಯಲ್ ಎನ್ಕ್ವೈರಿ ಕೊಟ್ಟಿಲ್ವಾ? ಜುಡಿಷಿಯಲ್ ಎನ್ಕ್ವೈರಿ ಎಲ್ಲ ಬರುತ್ತಾ?
ಹೇಳ್ತಾರೆ ಅಂದ್ರೆ ಸತ್ತ ವ್ಯಕ್ತಿ ಹೆಸರು ಡಿನೋಟಿಫೈ ಆಗುತ್ತೆ ಹೆಂಗೆ ಅಂತ ಹೇಳ್ತಾರೆ.
ಯಾರ್ ಸತ್ತಾನೆ? ಅವನ್ ನಿಂಗಾ ಬಿನ್ ಜೌರ ಅರವತ್ತೇಳನೇ ಇಸ್ವಿನಲ್ಲಿ ಸತ್ತ. ಅವನ್ ಸತ್ರುನು ಅವನ ಹೆಸರಿಗೆ ಪಾಣಿ ಬರೋದ್ ತಪ್ಪಿರ್ಲಿಲ್ಲ. ಅವನು ಅವನು ಅವನ ಹೆಸರಿಗೆ ಪಾಣಿ ಬರ್ತಾ ಇತ್ತು. ಮೂರ್ ಜನ ಮಕ್ಕಳು ಅನುಭವದಲ್ಲಿದ್ರು. ಅವನ ಮಗಗೆ ಬರ್ತಾ ಇತ್ತು ಅದು ಪಾಣಿ. ಅವನ ಮಗ ಅಲ್ಲ, ಅವನ ಹೆಸರಿಗೆ ಬರ್ತಾ ಇತ್ತು, ನಿಂಗನ ಹೆಸರಿಗೆ. ಅದ್ ಯಾವಾಗ ಹೋಯ್ತು ಅವನ ಹೆಸರು ನಿಲ್ತು ಪಾಣಿ ಅಂದ್ರೆ, ದೇವರಾಜ ಹೋಗಿ ಡಿನೋಟಿಫೈ ಆದ್ಮೇಲೆ, ದೇವರಾಜ ದೇವರಾಜನ ಹೆಸರು ಡಿನೋಟಿಫೈ ಆದ್ಮೇಲೆ ಡಿನೋಟಿಫೈ ಇಂದ ಕೈ ಬಿಡಬೇಕಾದ್ರೆ ನಿಂಗನ ಹೆಸರು ತಪ್ಪು. ಹಾ ಹೌದು, ಪಾವತಿ ಖಾತೆ ಆಯ್ತು ಆಗ ದೇವರಾಜ್ಗೆ. ನೀನು ಅಂತ ಬಿಡುಗಡೆ ಮಾಡಿರುವಂತ ಸಮಿತಿನ ನೀವು ನಂಬಕ್ಕಲ್ಲ ಅಂತ ಸುಮ್ ಸುಮ್ಮನೆ ಹೋಗ್ತಾರೆ ಹುಚ್ಚಿಡ್ದು ಹೋಗ್ಯಾರ ಅಲ್ಲ.
ಒಂದೇ ಹುಲಿ ಹೋದೆ ನಾನು ಬೇಡ ಹುಲಿ.
ಆ ಸಮಿತಿ ಮುಂದೆ ಡಿನೋಟಿಫೈ ಮಾಡಕ್ಕೆ ಜಮೀನ ಇಲ್ದಲೇನೆ I A S officer ಯಾವ ಉದ್ದ ಹೌದು, ಹಂಡ್ರೆಡ್ ಪರ್ಸೆಂಟ್ ಮಾಡಿದೀನಿ. ಈ ಬಿಡು, ನಾನೇ ಹೊಡಿತೀನಿ ಕೇಸ. ಬಿಡು, ನನ್ನ ಜಡ್ಜ್ ನನ್ನ ಆರ್ಗ್ಯುಮೆಂಟ್ಗೆ ಆ ಕೇಸ್ ಗೆಲ್ದ ಇದ್ರೆ ನಾನು ನಿಮ್ಮ ಮನೆ ಜೀತ ಮಾಡ್ತೀನಿ. ಇಲ್ದಲ್ಲ ಅವನು ಡಿನೋಟಿಫೈ ಮಾಡ್ತಾನ. ಏನು ಈ ಹೆಂಗ್ ಹೆಂಗ್ ಬೇಕು ಹಂಗಂಗ ಮಾತಾಡೋದ? ಏನ್ರಿ ತಲೆ ಕೆಟ್ಟಂಗೆ ವಾದ ಮಾಡ್ತಾರಲ್ಲ ಅಲ್ಲಿ, ತಲೆ ಕೆಟ್ಟಂಗೆ ನಡೀತಾ ಇತ್ತಲ್ಲಿ. ಈ ಆರ್ಗ್ಯುಮೆಂಟು ಸರಿಯಾಗಿ ಮಾಡ್ಬೇಕು. ಹೆಂಗ್ ಮಾಡಿದ್ರು ಡಿನೋಟಿಫೈ? ಅವನು ಅವನು ಮೂಡಾದನು ಅಲ್ಲಿ ಜಮೀನೇ ಇಲ್ದಲ್ಲನೆ ಅಕ್ವಿಷನ್ ಹೆಂಗ್ ಮಾಡ್ದ? ಅವನು ಅಕ್ವಿಷನ್ಗೆ ಹೆಂಗ್ ಆಗ್ತಾ? ಮೂರ್ ಎಕರೆ ಹದಿನಾರು ಗುಂಟೆ ನಾನು ಅಕ್ವಿಷನ್ ಮಾಡ್ತಾ ಇದೀನಿ ದೇವರಾಜನ ಹೆಸರಲ್ಲಿ ಅಂತ. ಎಲ್ಲಾ ಪಕ್ಷದವರು ಎಲ್ಲವೂ ಇಳಿತಾವ್ ತಡ್ರಿ. ಆಮೇಲೆ ನಿಮಗೆ ನೋಡಿರೋದು ನ್ಯೂಸ ಏನ್ರಿ?
ಆ ಇಳಿತಾ ತಡ್ರಿ, ಇನ್ ಸ್ವಲ್ಪ ದಿವಸ ತಡ್ರಿ, ಅದ್ ಏನಾಗುತ್ತೆ ಎಲ್ಲಿ ಹೋಗಿ ನಿಲ್ಲುತ್ತೆ ಅಂತ ಹೇಳ್ತೀವಿ. ಆಮೇಲೆ ಮುಖ್ಯಮಂತ್ರಿಗೆ ಕಳಿಸ್ತೀವಿ ನಾವು. ಮೂಡಾದ್ರೆ ಏನ್ರಿ ಮಾಡ್ತಾರ? ಅಲ್ಲಿ ಜ ಡಿ ಟಿ ದೇವೇಗೌಡ ಇರ್ಲಿಲ್ವಾ? ಅಜಿತ್ ಶೆಟ್ಟಿ ಇರ್ಲಿಲ್ವಾ? ತನ್ವೀರ್ ಶೇಟ್ ಇರ್ಲಿಲ್ವಾ? ಇವ್ ತನ್ವೀರ್ ಶೇಟ್ ಇರ್ಲಿಲ್ವಾ? ಯಾರು ಇರ್ಲಿಲ್ಲ? ರಾಮದಾಸ್ ಇರ್ಲಿಲ್ವಾ ಎಕ್ಸ್ಪರ್ಟ್? ಸಾರಾ ಮಹೇಶ್ ಇರ್ಲಿಲ್ವಾ ಅಲ್ಲಿ ಕಮಿಟಿ ಒಳಗೆ? ಭೂಮಿನೇ ಇಲ್ಲದ್ಮೇಲೆ ರೆಸಲ್ಯೂಷನ್ ಹೆಂಗ್ ಮಾಡಿದ್ರು? ಇವ್ರೇನ್ ಎಮ್ ಎಲ್ ಎಗಳಲ್ವಾ? ಹಂಗಲ್ಲ, ಸಿದ್ದರಾಮಯ್ಯನವ್ರಿಗೆ ಒಬ್ರಿಗೆ ಭೂಮಿ ಕೊಟ್ಬಿಟ್ರೆ ಅವ್ರ ಮಿಸಸ್ಗೆ ನಾವೆಲ್ಲ ಸಾವಿರಾರು ಹೊಡ್ಕೋಬಹುದು ಅಂತ ಹೇಳ್ಬಿಟ್ಟು ರೆಸಲ್ಯೂಷನ್ ಮಾಡ್ಯಾರೆ. ಹಾ, ಇವರು ಈಗ ಗೊತ್ತಾಗತ್ ಕಣ್ರಿ, ಹಣ ಬರ ಎಲ್ಲವ ಎಲ್ಲವ ಈ ಈ ಇದ್ರಲ್ಲಿ ಹಾಕಿದಾರಲ್ಲ ಜುಡಿಷಿಯಲ್ ಎನ್ಕ್ವೈರಿನಲ್ಲಿ. ಜುಡಿಷಿಯಲ್ ಎನ್ಕ್ವೈರಿ ಕೊಟ್ಟಿಲ್ವಾ? ಜುಡಿಷಿಯಲ್ ಎನ್ಕ್ವೈರಿ ಎಲ್ಲ ಬರುತ್ತಾ?
ಹೇಳ್ತಾರೆ ಅಂದ್ರೆ ಸತ್ತ ವ್ಯಕ್ತಿ ಹೆಸರು ಡಿನೋಟಿಫೈ ಆಗುತ್ತೆ ಹೆಂಗೆ ಅಂತ ಹೇಳ್ತಾರೆ.
ಯಾರ್ ಸತ್ತಾನೆ? ಅವನ್ ನಿಂಗಾ ಬಿನ್ ಜೌರ ಅರವತ್ತೇಳನೇ ಇಸ್ವಿನಲ್ಲಿ ಸತ್ತ. ಅವನ್ ಸತ್ರುನು ಅವನ ಹೆಸರಿಗೆ ಪಾಣಿ ಬರೋದ್ ತಪ್ಪಿರ್ಲಿಲ್ಲ. ಅವನು ಅವನು ಅವನ ಹೆಸರಿಗೆ ಪಾಣಿ ಬರ್ತಾ ಇತ್ತು. ಮೂರ್ ಜನ ಮಕ್ಕಳು ಅನುಭವದಲ್ಲಿದ್ರು. ಅವನ ಮಗಗೆ ಬರ್ತಾ ಇತ್ತು ಅದು ಪಾಣಿ. ಅವನ ಮಗ ಅಲ್ಲ, ಅವನ ಹೆಸರಿಗೆ ಬರ್ತಾ ಇತ್ತು, ನಿಂಗನ ಹೆಸರಿಗೆ. ಅದ್ ಯಾವಾಗ ಹೋಯ್ತು ಅವನ ಹೆಸರು ನಿಲ್ತು ಪಾಣಿ ಅಂದ್ರೆ, ದೇವರಾಜ ಹೋಗಿ ಡಿನೋಟಿಫೈ ಆದ್ಮೇಲೆ, ದೇವರಾಜ ದೇವರಾಜನ ಹೆಸರು ಡಿನೋಟಿಫೈ ಆದ್ಮೇಲೆ ಡಿನೋಟಿಫೈ ಇಂದ ಕೈ ಬಿಡಬೇಕಾದ್ರೆ ನಿಂಗನ ಹೆಸರು ತಪ್ತು. ಹಾ ಹೌದು, ಪಾವತಿ ಖಾತೆ ಆಯ್ತು ಆಗ ದೇವರಾಜ್ಗೆ. ನೀನು ಅಂತ ಬಿಡುಗಡೆ ಮಾಡಿರುವಂತ ಸಮಿತಿನ ನೀವು ನಂಬಕ್ಕಲ್ಲ ಅಂತ ಸುಮ್ ಸುಮ್ಮನೆ ಹೋಗ್ತಾರೆ ಹುಚ್ಚಿಡ್ದು ಹೋಗ್ಯಾರ ಅಲ್ಲ.
ಒಂದೇ ಹುಲಿ ಓಲೆ ಬೇಡ ಹುಲಿ.
ಆ ಸಮಿತಿ ಮುಂದೆ ಡಿನೋಟಿಫೈ ಮಾಡಕ್ಕೆ ಜಮೀನ ಇಲ್ದಲೇನೆ I A S officer ಯಾವ, ಹೌದು ಹಂಡ್ರೆಡ್ ಪರ್ಸೆಂಟ್ ಮಾಡಿದೀನಿ, ಈ ಬಿಡು ನಾನೇ ಹೊಡಿತೀನಿ ಕೇಸ ಬಿಡು, ನನ್ನ ಜಡ್ಜ್ ನನ್ನ ಆರ್ಗ್ಯುಮೆಂಟ್ಗೆ ಆ ಕೇಸ್ ಗೆಲ್ದ ಇದ್ರೆ ನಾನು ನಿಮ್ಮ ಮನೇಲಿ ಜೀತ ಮಾಡ್ತೀನಿ. ಇಲ್ದಲ್ಲೇ ಅವನು ಡಿನೋಟಿಫೈ ಮಾಡ್ತಾನ? ಏನು ಈ ಹೆಂಗ್ ಹೆಂಗ್ ಬೇಕು ಹಂಗಂಗ ಮಾತಾಡೋದ? ಏನ್ರಿ ತಲೆ ಕೆಟ್ಟಂಗ್ ವಾದ ಮಾಡ್ತಾರಲ್ಲ ಅಲ್ಲಿ, ತಲೆ ಕೆಟ್ಟಂಗ್ ನಡೀತಾ ಇತ್ತಲ್ಲಿ. ಈ ಆರ್ಗ್ಯುಮೆಂಟು ಸರಿಯಾಗಿ ಮಾಡ್ಬೇಕು. ಹೆಂಗ್ ಮಾಡಿದ್ರು ಡಿನೋಟಿಫೈ? ಅವನು ಅವನು ಮೂಡಾದನು ಅಲ್ಲಿ ಜಮೀನೇ ಇಲ್ದಲ್ಲನೆ ಅಕ್ವಿಷನ್ ಹೆಂಗ್ ಮಾಡ್ದ? ಅವನು ಅಕ್ವಿಷನ್ಗೆ ಹೆಂಗ್ ಆಗ್ತಾ? ಮೂರ್ ಎಕರೆ ಹದಿನಾರು ಗುಂಟೆ ನಾನು ಅಕ್ವಿಷನ್ ಮಾಡ್ತಾ ಇದೀನಿ ದೇವರಾಜನ ಹೆಸರಲ್ಲಿ ಅಂತ. ಎಲ್ಲಾ ಪಕ್ಷದವರು ಎಲ್ಲವೂ ಇಳಿತಾವ್ ತಡ್ರಿ, ಆಮೇಲೆ ನಿಮಗೆ ನೋಡಿರೋದು ನ್ಯೂಸ ಏನ್ರಿ? ಆ ಇಳಿತಾ ತಡ್ರಿ, ಇನ್ ಸ್ವಲ್ಪ ದಿವಸ ತಡ್ರಿ, ಅದ್ ಏನಾಗುತ್ತೆ ಎಲ್ಲಿ ಹೋಗಿ ನಿಲ್ಲುತ್ತೆ ಅಂತ ಹೇಳ್ತೀವಿ. ಆಮೇಲೆ ಮುಖ್ಯಮಂತ್ರಿಗೆ ಕಳಿಸ್ತೀವಿ ನಾವು. ಮೂಡಾದ್ರೆ ಏನ್ರಿ ಮಾಡ್ತಾರ? ಅಲ್ಲಿ ಜ ಡಿ ಟಿ ದೇವೇಗೌಡ ಇರ್ಲಿಲ್ವಾ? ಅಜಿತ್ ಶೆಟ್ಟಿ ಇರ್ಲಿಲ್ವಾ? ತನ್ವೀರ್ ಶೇಟ್ ಇರ್ಲಿಲ್ವಾ? ಇವ್ ತನ್ವೀರ್ ಶೇಟ್ ಇರ್ಲಿಲ್ವಾ? ಯಾರು ಇರ್ಲಿಲ್ಲ? ರಾಮದಾಸ್ ಇರ್ಲಿಲ್ವಾ ಎಕ್ಸ್ಪರ್ಟ್? ಸಾರಾ ಮಹೇಶ್ ಇರ್ಲಿಲ್ವಾ ಅಲ್ಲಿ ಕಮಿಟಿ ಒಳಗೆ? ಭೂಮಿನೇ ಇಲ್ಲದ್ಮೇಲೆ ರೆಸಲ್ಯೂಷನ್ ಹೆಂಗ್ ಮಾಡಿದ್ರು? ಇವ್ರೇನ್ ಎಮ್ ಎಲ್ ಎಗಳಲ್ವಾ? ಹಂಗಲ್ಲ, ಸಿದ್ದರಾಮಯ್ಯನವ್ರಿಗೆ ಒಬ್ರಿಗೆ ಭೂಮಿ ಕೊಟ್ಬಿಟ್ರೆ ಅವ್ರ ಮಿಸಸ್ಗೆ ನಾವೆಲ್ಲ ಸಾವಿರಾರು ಹೊಡ್ಕೋಬಹುದು ಅಂತ ಹೇಳ್ಬಿಟ್ಟು ರೆಸಲ್ಯೂಷನ್ ಮಾಡ್ಯಾರೆ. ಹಾ, ಇವರು ಈಗ ಗೊತ್ತಾಗತ್ ಕಣ್ರಿ, ಹಣ ಬರ ಎಲ್ಲವ ಎಲ್ಲವ ಈ ಈ ಇದ್ರಲ್ಲಿ ಹಾಕಿದಾರಲ್ಲ ಜುಡಿಷಿಯಲ್ ಎನ್ಕ್ವೈರಿನಲ್ಲಿ. ಜುಡಿಷಿಯಲ್ ಎನ್ಕ್ವೈರಿ ಕೊಟ್ಟಿಲ್ವಾ? ಜುಡಿಷಿಯಲ್ ಎನ್ಕ್ವೈರಿ ಎಲ್ಲ ಬರುತ್ತಾ?
ಹೇಳ್ತಾರೆ ಅಂದ್ರೆ ಸತ್ತ ವ್ಯಕ್ತಿ ಹೆಸರು.
ಡಿನೋಟಿಫೈ ಆಗುತ್ತೆ ಹೆಂಗೆ ಅಂತ ಹೇಳ್ತಾರೆ.
ಯಾರ್ ಸತ್ತಾನೆ? ಅವನ್ ನಿಂಗ ಬಿನ್ ಜೌರ ಅರವತ್ತೇಳನೇ ಇಸ್ವಿನಲ್ಲಿ ಸತ್ತ. ಅವನ್ ಸತ್ರುನು ಅವನ ಹೆಸರಿಗೆ ಪಾಣಿ ಬರೋದ್ ತಪ್ಪಿರ್ಲಿಲ್ಲ. ಅವನು ಅವನು ಅವನ ಹೆಸರಿಗೆ ಪಾಣಿ ಬರ್ತಾ ಇತ್ತು. ಮೂರ್ ಜನ ಮಕ್ಕಳು ಅನುಭವದಲ್ಲಿದ್ರು. ಅವನ ಮಗಗೆ ಬರ್ತಾ ಇತ್ತು ಅದು ಪಾಣಿ. ಅವನ ಮಗ ಅಲ್ಲ, ಅವನ ಹೆಸರಿಗೆ ಬರ್ತಾ ಇತ್ತು, ನಿಂಗನ ಹೆಸರಿಗೆ. ಅದು ಯಾವಾಗ ಹೋಯ್ತು ಅವನ ಹೆಸರು ನಿಲ್ತು ಪಾಣಿ ಅಂದ್ರೆ, ದೇವರಾಜ ಹೋಗಿ ಡಿನೋಟಿಫೈ ಆದ್ಮೇಲೆ, ದೇವರಾಜ ದೇವರಾಜನ ಹೆಸರು ಡಿನೋಟಿಫೈ ಆದ್ಮೇಲೆ ಡಿನೋಟಿಫೈ ಇಂದ ಕೈ ಬಿಡಬೇಕಾದ್ರೆ ನಿಂಗನ ಹೆಸರು ತಪ್ಪು. ಹಾ ಹೌದು, ಪಾವತಿ ಖಾತೆ ಆಯ್ತು ಆಗ ದೇವರಾಜ್ಗೆ. ನೀನು ಅಂತ ಬಿಡುಗಡೆ ಮಾಡಿರುವಂತ ಸಮಿತಿನ ನೀವು ನಂಬಕ್ಕಲ್ಲ ಅಂತ ಸುಮ್ ಸುಮ್ಮನೆ ಹೋಗ್ತಾರೆ ಹುಚ್ಚಿಡ್ದು ಹೋಗ್ಯಾರ ಅಲ್ಲ.
ಒಂದೇ ಇಲ್ಲಿ ಹೋದೆ ನಾನು ಬೇಡ ಇಲ್ಲಿ.
ಆ ಸಮಿತಿ ಮುಂದೆ ಡಿನೋಟಿಫೈ ಮಾಡಕ್ಕೆ ಜಮೀನೇ ಇಲ್ದಲೇನೆ I A S officer ಯಾವ ಹೌದು ಹಂಡ್ರೆಡ್ ಪರ್ಸೆಂಟ್ ಮಾಡಿದೀನಿ. ಈ ಬಿಡು, ನಾನೇ ಹೊಡಿತೀನಿ ಕೇಸ ಬಿಡು, ನನ್ನ ಜಡ್ಜ್ ನನ್ನ ಆರ್ಗ್ಯುಮೆಂಟ್ಗೆ ಆ ಕೇಸ್ ಗೆಲ್ದ ಇದ್ರೆ ನಾನು ನಿಮ್ಮ ಮನೇಲಿ ಜೀತ ಮಾಡ್ತೀನಿ. ಇಲ್ದಲ್ಲೇ ಅವನು ಡಿನೋಟಿಫೈ ಮಾಡ್ತಾನ? ಏನು ಈ ಹೆಂಗ್ ಹೆಂಗ್ ಬೇಕು ಹಂಗಂಗ ಮಾತಾಡೋದ? ಏನ್ರಿ ತಲೆ ಕೆಟ್ಟಂಗೆ ವಾದ ಮಾಡ್ತಾರಲ್ಲ ಅಲ್ಲಿ, ತಲೆ ಕೆಟ್ಟಂಗೆ ನಡೀತಾ ಇತ್ತಲ್ಲಿ. ಈ ಆರ್ಗ್ಯುಮೆಂಟು ಸರಿಯಾಗಿ ಮಾಡ್ಬೇಕು. ಹೆಂಗ್ ಮಾಡಿದ್ರು ಡಿನೋಟಿಫೈ? ಅವನು ಅವನು ಮೂಡಾದನು ಅಲ್ಲಿ ಜಮೀನೇ ಇಲ್ದಲ್ಲನೆ ಅಕ್ವಿಷನ್ ಹೆಂಗ್ ಮಾಡ್ದ? ಅವನು ಅಕ್ವಿಷನ್ಗೆ ಹೆಂಗ್ ಆಗ್ತಾ? ಮೂರ್ ಎಕರೆ ಹದಿನಾರು ಗುಂಟೆ ನಾನು ಅಕ್ವಿಷನ್ ಮಾಡ್ತಾ ಇದ್ದೀನಿ ದೇವರಾಜನ ಹೆಸರಲ್ಲಿ ಅಂತ. ಎಲ್ಲಾ ಪಕ್ಷದವರು ಎಲ್ಲವೂ ಇಳಿತಾವ್ ತಡ್ರಿ. ಆಮೇಲೆ ನಿಮಗೆ ನೋಡಿರೋದು ನ್ಯೂಸ ಹೆಂಗೆ ಆ ಇಳಿತಾ ತಡ್ರಿ, ಇನ್ ಸ್ವಲ್ಪ ದಿವಸ ತಡ್ರಿ, ಅದ್ ಏನಾಗುತ್ತೆ ಎಲ್ಲಿ ಹೋಗಿ ನಿಲ್ಲುತ್ತೆ ಅಂತ ಹೇಳ್ತೀವಿ.
ಯಾವಾಗ ಯಾವಾಗ ಹೇಳ್ತೀರಿ ಸರ್? ಯಾವಾಗ ಹೇಳ್ತೀರಿ
ಆಮೇಲೆ ಮುಖ್ಯಮಂತ್ರಿಗೆ ಕಳಿಸ್ತೀವಿ ನಾವು. ಮೂಡಾದ್ರೆ ಏನ್ರಿ ಮಾಡ್ತವ್ರು? ಅಲ್ಲಿ ಜ ಡಿ ಟಿ ದೇವೇಗೌಡ ಇರ್ಲಿಲ್ವಾ? ಅಜಿತ್ ಶೆಟ್ಟಿ ಇರ್ಲಿಲ್ವಾ? ತನ್ವೀರ್ ಶೇಟ್ ಇರ್ಲಿಲ್ವಾ? ಇವ್ ತನ್ವೀರ್ ಶೇಟ್ ಇರ್ಲಿಲ್ವಾ? ಯಾರು ಇರ್ಲಿಲ್ಲ? ರಾಮದಾಸ್ ಇರ್ಲಿಲ್ವಾ ಎಕ್ಸ್ಪರ್ಟ್? ಸಾರಾ ಮಹೇಶ್ ಇರ್ಲಿಲ್ವಾ ಅಲ್ಲಿ ಕಮಿಟಿ ಒಳಗೆ? ಭೂಮಿನೇ ಇಲ್ಲದ್ಮೇಲೆ ರೆಸಲ್ಯೂಷನ್ ಹೆಂಗ್ ಮಾಡಿದ್ರು? ಇವ್ರೇನ್ ಎಮ್ ಎಲ್ ಎಗಳಲ್ವಾ? ಹಂಗಲ್ಲ, ಸಿದ್ದರಾಮಯ್ಯನವ್ರಿಗೆ ಒಬ್ರಿಗೆ ಭೂಮಿ ಕೊಟ್ಬಿಟ್ರೆ ಅವ್ರ ಮಿಸಸ್ಗೆ ನಾವೆಲ್ಲ ಸಾವಿರಾರು ಹೊಡ್ಕೋಬಹುದು ಅಂತ ಹೇಳ್ಬಿಟ್ಟು ರೆಸಲ್ಯೂಷನ್ ಮಾಡ್ಯಾರೆ. ಹಾ, ಇವರು ಈಗ ಗೊತ್ತಾಗತ್ ಕಣ್ರಿ, ಹಣ ಬರ ಎಲ್ಲವ ಎಲ್ಲವ ಈ ಈ ಇದ್ರಲ್ಲಿ ಹಾಕಿದಾರಲ್ಲ ಜುಡಿಷಿಯಲ್ ಎನ್ಕ್ವೈರಿನಲ್ಲಿ. ಜುಡಿಷಿಯಲ್ ಎನ್ಕ್ವೈರಿ ಕೊಟ್ಟಿಲ್ವಾ? ಜುಡಿಷಿಯಲ್ ಎನ್ಕ್ವೈರಿಲಿ ಎಲ್ಲ ಬರುತ್ತಾ?
ಹೇಳ್ತಾರೆ ಅಂದ್ರೆ ಸತ್ತ ವ್ಯಕ್ತಿ ಹೆಸರು ಡಿನೋಟಿಫೈ ಆಗುತ್ತೆ ಹೆಂಗೆ ಅಂತ ಹೇಳ್ತಾರೆ.
ಯಾರ್ ಸತ್ತಾನೆ? ಅವನ್ ನಿಂಗ ಬಿನ್ ಜೌರ ಅರವತ್ತೇಳನೇ ಇಸ್ವಿನಲ್ಲಿ ಸತ್ತ. ಅವನ್ ಸತ್ರುನು ಅವನ ಹೆಸರಿಗೆ ಪಾಣಿ ಬರೋದ್ ತಪ್ಪಿರ್ಲಿಲ್ಲ. ಅವನು ಅವನು ಅವನ ಹೆಸರಿಗೆ ಪಾಣಿ ಬರ್ತಾ ಇತ್ತು. ಮೂರ್ ಜನ ಮಕ್ಕಳು ಅನುಭವದಲ್ಲಿದ್ರು. ಅವನ ಮಗಗೆ ಬರ್ತಾ ಇತ್ತು ಅದು ಪಾಣಿ. ಅವನ ಮಗ ಅಲ್ಲ, ಅವನ ಹೆಸರಿಗೆ ಬರ್ತಾ ಇತ್ತು, ನಿಂಗನ ಹೆಸರಿಗೆ. ಅದು ಯಾವಾಗ ಹೋಯ್ತು ಅವನ ಹೆಸರು ನಿಲ್ತು ಪಾಣಿ ಅಂದ್ರೆ, ದೇವರಾಜ ಹೋಗಿ ಡಿನೋಟಿಫೈ ಆದ್ಮೇಲೆ, ದೇವರಾಜ ದೇವರಾಜನ ಹೆಸರು ಡಿನೋಟಿಫೈ ಆದ್ಮೇಲೆ ಡಿನೋಟಿಫೈ ಇಂದ ಕೈ ಬಿಡಬೇಕಾದ್ರೆ ನಿಂಗನ ಹೆಸರು ತಪ್ಪು. ಹಾ ಹೌದು, ಪಾವತಿ ಖಾತೆ ಆಯ್ತು ಆಗ ದೇವರಾಜ್ಗೆ.
ನೀನು ಅಂತ ಬಿಡುಗಡೆ ಮಾಡಿರುವಂತ ಸಮಿತಿನ ನೀವು ನಂಬಕ್ಕಲ್ಲ ಅಂತ ಸುಮ್ ಸುಮ್ಮನೆ ಹೋಗ್ತಾರೆ ಹುಚ್ಚಿಡ್ದೋಗ್ಯಾರ ಅಲ್ಲ.
ಒಂದೇ ಇಲ್ಲಿ ಓಲೆ ಬೇಡ ಇಲ್ಲಿ
ಆ ಸಮಿತಿ ಮುಂದೆ ಡಿನೋಟಿಫೈ ಮಾಡಕ್ಕೆ ಜಮೀನೇ ಇಲ್ದಲೇನೆ I A S office. ಹೌದು, ಹಂಡ್ರೆಡ್ ಪರ್ಸೆಂಟ್ ಮಾಡಿದೀನಿ. ಈಗ ಬಿಡು, ನಾನೇ ಹೊಡಿತೀನಿ ಕೇಸ ಬಿಡು. ನನ್ನ ಜಡ್ಜ್ ನನ್ನ ಆರ್ಗ್ಯುಮೆಂಟ್ಗೆ ಆ ಕೇಸ್ ಗೆಲ್ದ ಇದ್ರೆ ನಾನು ನಿಮ್ಮ ಮನೆ ಜೀತ ಮಾಡ್ತೀನಿ. ಇಲ್ದಲ್ಲೇ ಅವನು ಡಿನೋಟಿಫೈ ಮಾಡ್ತಾನ. ಏನು ಈ ಹೆಂಗ್ ಹೆಂಗ್ ಬೇಕು ಹಂಗಂಗ ಮಾತಾಡೋದ? ಏನ್ರಿ ತಲೆ ಕೆಟ್ಟಂಗ್ ವಾದ ಮಾಡ್ತಾರಲ್ಲ ಅಲ್ಲಿ, ತಲೆ ಕೆಟ್ಟಂಗ್ ನಡೀತಾ ಇತ್ತಲ್ಲಿ. ಈ ಆರ್ಗ್ಯುಮೆಂಟು ಸರಿಯಾಗಿ ಮಾಡ್ಬೇಕು. ಹೆಂಗ್ ಮಾಡಿದ್ರು ಡಿನೋಟಿಫೈ? ಅವನು ಅವನು ಮೂಡಾದನು ಅಲ್ಲಿ ಜಮೀನೇ ಇಲ್ದಲ್ಲನೆ ಅಕ್ವಿಷನ್ ಹೆಂಗ್ ಮಾಡ್ದ? ಅವನು ಅಕ್ವಿಷನ್ಗೆ ಹೆಂಗ್ ಆಗ್ತಾ? ಮೂರ್ ಎಕರೆ ಹದಿನಾರು ಗುಂಟೆ ನಾನು ಅಕ್ವಿಷನ್ ಮಾಡ್ತಾ ಇದೀನಿ ದೇವರಾಜನ ಹೆಸರಲ್ಲಿ ಅಂತ. ಎಲ್ಲಾ ಪಕ್ಷದವರು ಎಲ್ಲವೂ ಇಳಿತಾವ್ ತಡ್ರಿ. ಆಮೇಲೆ ನಿಮಗೆ ನೋಡಿರೋ ನ್ಯೂಸ ಹೆಂಗೆ ಆ ಇಳಿತಾ ತಡ್ರಿ, ಇನ್ ಸ್ವಲ್ಪ ದಿವಸ ತಡ್ರಿ, ಅದ್ ಏನಾಗುತ್ತೆ ಎಲ್ಲಿ ಹೋಗಿ ನಿಲ್ಲುತ್ತೆ ಅಂತ ಹೇಳ್ತೀವಿ.
ಯಾವಾಗ ಯಾವಾಗ ಹೇಳ್ತೀರಿ ಸರ್? ಯಾವಾಗ ಹೇಳ್ತೀರಿ
ಆಮೇಲೆ ಮುಖ್ಯಮಂತ್ರಿಗೆ ಕಳಿಸ್ತೀವಿ ನಾವು. ಮೂಡಾದ್ರೆ ಏನ್ರಿ ಮಾಡ್ತಾರ ಅಲ್ಲಿ? ಡಿ ಟಿ ದೇವೇಗೌಡ ಇರ್ಲಿಲ್ವಾ? ಅಜಿತ್ ಶೆಟ್ಟಿ ಇರ್ಲಿಲ್ವಾ? ತನ್ವೀರ್ ಶೇಟ್ ಇರ್ಲಿಲ್ವಾ? ಈ ತನ್ವೀರ್ ಶೇಟ್ ಇರ್ಲಿಲ್ವಾ? ಯಾರು ಇರ್ಲಿಲ್ಲ? ರಾಮದಾಸ್ ಇರ್ಲಿಲ್ವಾ ಎಕ್ಸ್ಪರ್ಟ್? ಸಾರಾ ಮಹೇಶ್ ಇರ್ಲಿಲ್ವಾ ಅಲ್ಲಿ ಕಮಿಟಿ ಒಳಗೆ? ಭೂಮಿನೇ ಇಲ್ಲದ್ಮೇಲೆ ರೆಸಲ್ಯೂಷನ್ ಹೆಂಗ್ ಮಾಡಿದ್ರು? ಇವ್ರೇನ್ ಎಮ್ ಎಲ್ ಎಗಳಲ್ವಾ? ಹಂಗಲ್ಲ, ಸಿದ್ದರಾಮಯ್ಯನವ್ರಿಗೆ ಒಬ್ರಿಗೆ ಭೂಮಿ ಕೊಟ್ಬಿಟ್ರೆ ಅವ್ರ ಮಿಸಸ್ಗೆ ನಾವೆಲ್ಲ ಸಾವಿರಾರು ಹೊಡ್ಕೋಬಹುದು ಅಂತ ಹೇಳ್ಬಿಟ್ಟು ರೆಸಲ್ಯೂಷನ್ ಮಾಡ್ಯಾರೆ. ಹಾ, ಇವರು ಈಗ ಗೊತ್ತಾಗತ್ ಕಣ್ರಿ, ಹಣ ಬರ ಎಲ್ಲ ಎಲ್ಲ ಈ ಈ ಇದ್ರಲ್ಲಿ ಹಾಕಿದಾರಲ್ಲ ಜುಡಿಷಿಯಲ್ ಎಂಕ್ವೈರಿನಲ್ಲಿ. ಜುಡಿಷಿಯಲ್ ಎಂಕ್ವೈರಿ ಕೊಟ್ಟಿಲ್ವಾ? ಜುಡಿಷಿಯಲ್ ಎಂಕ್ವೈರಿ ಎಲ್ಲ ಬರುತ್ತಾ?
ಹೇಳ್ತಾರೆ ಅಂದ್ರೆ ಸತ್ತ ವ್ಯಕ್ತಿ ಹೆಸರು ಡಿನೋಟಿಫೈ ಆಗುತ್ತೆ ಹೆಂಗೆ ಅಂತ ಹೇಳ್ತಾರೆ.
ಯಾರ್ ಸತ್ತಾನೆ? ಅವನ್ ನಿಂಗಾ ಬಿನ್ ಜೌರ ಅರವತ್ತೇಳನೇ ಇಸ್ವಿನಲ್ಲಿ ಸತ್ತ. ಅವನ್ ಸತ್ರುನು ಅವನ ಹೆಸರಿಗೆ ಪಾಣಿ ಬರೋದ್ ತಪ್ಪಿರ್ಲಿಲ್ಲ. ಅವನು ಅವನು ಅವನ ಹೆಸರಿಗೆ ಪಾಣಿ ಬರ್ತಾ ಇತ್ತು. ಮೂರ್ ಜನ ಮಕ್ಕಳು ಅನುಭವದಲ್ಲಿದ್ರು. ಅವನ ಮಗಗೆ ಬರ್ತಾ ಇತ್ತು ಅದು ಪಾಣಿ. ಅವನ ಮಗ ಅಲ್ಲ, ಅವನ ಹೆಸರಿಗೆ ಬರ್ತಾ ಇತ್ತು, ನಿಂಗನ ಹೆಸರಿಗೆ. ಅದು ಯಾವಾಗ ಹೋಯ್ತು ಅವನ ಹೆಸರು ನಿಲ್ತು ಪಾಣಿ ಅಂದ್ರೆ, ದೇವರಾಜ ಹೋಗಿ ಡಿನೋಟಿಫೈ ಆದ್ಮೇಲೆ, ದೇವರಾಜ ದೇವರಾಜನ ಹೆಸರು ಡಿನೋಟಿಫೈ ಆದ್ಮೇಲೆ ಡಿನೋಟಿಫೈ ಇಂದ ಕೈ ಬಿಡಬೇಕಾದ್ರೆ ನಿಂಗನ ಹೆಸರು ತಪ್ತು. ಹಾ ಹೌದು, ಪಾವತಿ ಖಾತೆ ಆಯ್ತು ಆಗ ದೇವರಾಜ್ಗೆ. ನೀನು ಅಂತ ಬಿಡುಗಡೆ ಮಾಡಿರುವಂತ ಸಮಿತಿನ ನೀವು ನಂಬಕ್ಕಲ್ಲ ಅಂತ ಸುಮ್ ಸುಮ್ಮನೆ ಹೋಗ್ತಾರೆ ಹುಚ್ಚಿಡ್ದೋಗ್ಯಾರ ಅಲ್ಲ.
ಒಂದೇ ಇಲ್ಲಿ ಓಲೆ ಬೇಡ ಇಲ್ಲಿ.
ಆ ಸಮಿತಿ ಮುಂದೆ ಡಿನೋಟಿಫೈ ಮಾಡಕ್ಕೆ ಜಮೀನೇ ಇಲ್ದಲೇನೆ I A S officer ಯಾವ ಹುದ್ದೆ? ಹೌದು, ಹಂಡ್ರೆಡ್ ಪರ್ಸೆಂಟ್ ಮಾಡಿದೀನಿ. ಈಗ ಬಿಡು, ನಾನೇ ಹೊಡಿತೀನಿ ಕೇಸ ಬಿಡು. ನನ್ನ ಜಡ್ಜ್ ನನ್ನ ಆರ್ಗ್ಯುಮೆಂಟ್ಗೆ ಆ ಕೇಸ್ ಗೆಲ್ದ ಇದ್ರೆ ನಾನು ನಿಮ್ಮ ಮನೆ ಜೀತ ಮಾಡ್ತೀನಿ. ಇಲ್ದಲ್ಲೇ ಅವನು ಡಿನೋಟಿಫೈ ಮಾಡ್ತಾನ. ಏನು ಈ ಹೆಂಗ್ ಹೆಂಗ್ ಬೇಕು ಹಂಗಂಗ ಮಾತಾಡೋದ? ಏನ್ರಿ ತಲೆ ಕೆಟ್ಟಂಗ್ ವಾದ ಮಾಡ್ತಾರಲ್ಲ ಅಲ್ಲಿ, ತಲೆ ಕೆಟ್ಟಂಗ್ ನಡೀತಾ ಇತ್ತಲ್ಲಿ. ಈ ಆರ್ಗ್ಯುಮೆಂಟು ಸರಿಯಾಗಿ ಮಾಡ್ಬೇಕು. ಹೆಂಗ್ ಮಾಡಿದ್ರು ಡಿನೋಟಿಫೈ? ಅವನು ಅವನು ಮೂಡಾದನು ಅಲ್ಲಿ ಜಮೀನೇ ಇಲ್ದಲನೆ ಅಕ್ವಿಷನ್ ಹೆಂಗ್ ಮಾಡ್ದ? ಅವನು ಅಕ್ವಿಷನ್ಗೆ ಹೆಂಗ್ ಆಗ್ತಾ? ಮೂರ್ ಎಕರೆ ಹದಿನಾರು ಗುಂಟೆ ನಾನು ಅಕ್ವಿಷನ್ ಮಾಡ್ತಾ ಇದೀನಿ ದೇವರಾಜನ ಹೆಸರಲ್ಲಿ ಅಂತ. ಎಲ್ಲಾ ಪಕ್ಷದವರು ಎಲ್ಲವೂ ಇಳಿತಾವ್ ತಡ್ರಿ. ಆಮೇಲೆ ನಿಮಗೆ ನೋಡಿರೋ ನ್ಯೂಸ ಹೆಂಗೆ ಆ ಇಳಿತಾ ತಡ್ರಿ, ಇನ್ ಸ್ವಲ್ಪ ದಿವಸ ತಡ್ರಿ, ಅದ್ ಏನಾಗುತ್ತೆ, ಎಲ್ಲಿ ಹೋಗಿ ನಿಲ್ಲುತ್ತೆ ಅಂತ ಹೇಳ್ತೀವಿ.
ಯಾವಾಗ ಯಾವಾಗ ಹೇಳ್ತೀರಿ ಯಾವಾಗ ಹೇಳ್ತೀರಿ?
ಆಮೇಲೆ ಮುಖ್ಯಮಂತ್ರಿಗೆ ಕಳಿಸ್ತೀವಿ ನಾವು. ಮೂಡಾದ್ರೆ ಏನ್ರಿ ಮಾಡ್ತಾರ? ಅಲ್ಲಿ ಜ ಡಿ ಟಿ ದೇವೇಗೌಡ ಇರ್ಲಿಲ್ವಾ? ಅಜಿತ್ ಶೆಟ್ಟಿ ಇರ್ಲಿಲ್ವಾ? ತನ್ವೀರ್ ಶೇಟ್ ಇರ್ಲಿಲ್ವಾ? ಈ ತನ್ವೀರ್ ಶೇಟ್ ಇರ್ಲಿಲ್ವಾ? ಯಾರು ಇರ್ಲಿಲ್ಲ? ರಾಮದಾಸ್ ಇರ್ಲಿಲ್ವಾ? ಎಕ್ಸ್ಪರ್ಟ್ ಸಾರಾ ಮಹೇಶ್ ಇರ್ಲಿಲ್ವಾ ಅಲ್ಲಿ ಕಮಿಟಿ ಒಳಗೆ? ಭೂಮಿನೇ ಇಲ್ಲದ್ಮೇಲೆ ರೆಸಲ್ಯೂಷನ್ ಹೆಂಗ್ ಮಾಡಿದ್ರು? ಇವ್ರೇನ್ ಎಮ್ ಎಲ್ ಎಗಳಲ್ವಾ? ಹಂಗಲ್ಲ, ಸಿದ್ದರಾಮಯ್ಯನವ್ರಿಗೆ ಒಬ್ರಿಗೆ ಭೂಮಿ ಕೊಟ್ಬಿಟ್ರೆ ಅವ್ರ ಮಿಸಸ್ಗೆ ನಾವೆಲ್ಲ ಸಾವಿರಾರು ಹೊಡ್ಕೋಬಹುದು ಅಂತ ಹೇಳ್ಬಿಟ್ಟು ರೆಸಲ್ಯೂಷನ್ ಮಾಡ್ಯಾರೆ. ಹಾ, ಇವರು ಈಗ ಗೊತ್ತಾಗತ್ ಕಣ್ರಿ, ಹಣ ಬರ ಎಲ್ಲವ ಎಲ್ಲವ ಈ ಈ ಇದ್ರಲ್ಲಿ ಹಾಕಿದಾರಲ್ಲ ಜುಡಿಷಿಯಲ್ ಎನ್ಕ್ವೈರಿನಲ್ಲಿ. ಜುಡಿಷಿಯಲ್ ಎನ್ಕ್ವೈರಿ ಕೊಟ್ಟಿಲ್ವಾ? ಜುಡಿಷಿಯಲ್ ಎನ್ಕ್ವೈರಿ ಎಲ್ಲ ಬರುತ್ತಾ?
ಹೇಳ್ತಾರೆ ಅಂದ್ರೆ ಸತ್ತ ವ್ಯಕ್ತಿ ಹೆಸರು ಡಿನೋಟಿಫೈ ಆಗುತ್ತೆ ಹೆಂಗೆ ಅಂತ ಹೇಳ್ತಾರೆ.
ಯಾರ್ ಸತ್ತಾನೆ? ಅವನ್ ನಿಂಗಾ ಬಿನ್ ಜೌರ ಅರವತ್ತೇಳನೇ ಇಸ್ವಿನಲ್ಲಿ ಸತ್ತ. ಅವನ್ ಸತ್ರುನು ಅವನ ಹೆಸರಿಗೆ ಪಾಣಿ ಬರೋದ್ ತಪ್ಪಿರ್ಲಿಲ್ಲ. ಅವನು ಅವನು ಅವನ ಹೆಸರಿಗೆ ಪಾಣಿ ಬರ್ತಾ ಇತ್ತು. ಮೂರ್ ಜನ ಮಕ್ಕಳು ಅನುಭವದಲ್ಲಿದ್ರು. ಅವನ ಮಗಗೆ ಬರ್ತಾ ಇತ್ತು ಅದು ಪಾಣಿ. ಅವನ ಮಗ ಅಲ್ಲ, ಅವನ ಹೆಸರಿಗೆ ಬರ್ತಾ ಇತ್ತು, ನಿಂಗನ ಹೆಸರಿಗೆ. ಅದ್ ಯಾವಾಗ ಹೋಯ್ತು, ಅವನ ಹೆಸರು ನಿಲ್ತು ಪಾಣಿ ಅಂದ್ರೆ ದೇವರಾಜ ಹೋಗಿ ಡಿನೋಟಿಫೈ ಆದ್ಮೇಲೆ, ದೇವರಾಜ ದೇವರಾಜನ ಹೆಸರು ಡಿನೋಟಿಫೈ ಆದ್ಮೇಲೆ ಡಿನೋಟಿಫೈ ಇಂದ ಕೈ ಬಿಡಬೇಕಾದ್ರೆ ನಿಂಗನ ಹೆಸರು ತಪ್ತು. ಹಾ ಹೌದು, ಪಾವತಿ ಖಾತೆ ಆಯ್ತು ಆಗ ದೇವರಾಜ್ಗೆ. ನೀನು ಅಂತ ಬಿಡುಗಡೆ ಮಾಡಿರುವಂತ ಸಮಿತಿನ ನೀವು ನಂಬಕ್ಕಲ್ಲ ಅಂತ ಸುಮ್ ಸುಮ್ಮನೆ ಹೋಗ್ತಾರೆ ಹುಚ್ಚಿಡ್ದು ಹೋಗ್ಯಾರ ಅಲ್ಲ.
ಒಂದೇ ಹುಲಿ ಓಲೆ ಬೇಡ ಹುಲಿ.
ಆ ಸಮಿತಿ ಮುಂದೆ ಡಿನೋಟಿಫೈ ಮಾಡಕ್ಕೆ ಜಮೀನೇ ಇಲ್ದಲೇನೆ I A S officer ಯಾವ.